Hi guys, welcome to my channel. So ಇವತ್ತು ನಾವೊಂದು ಕುಂದನ್ ಸ್ಟೋನಲ್ಲಿ ಹೇಗೆ ಫ್ಲವರ್ ಡಿಸೈನ್ ಮಾಡೋದು ಅಂತ ನೋಡ್ಕೊಳ್ವಾ. ಮೊದಲಿಗೆ ನಾನೊಂದು ಬ್ಲೌಸ್ ತಗೊಂಡಿದ್ದೇನೆ. ಸೆಂಟರಿಗೆ ಮಾರ್ಕ್ ಮಾಡಬೇಕು, ಅಂದರೆ ಇರುವ ಮೆಷರನ್ನು ಡಿವೈಡ್ ಮಾಡಿ ಸೆಂಟರಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಯಾಕಂದರೆ ಇಲ್ಲಿ ನಾವು ಕುಂದನ್ ಸ್ಟೋನ್ನ ಫ್ಲವರ್ ಡಿಸೈನ್ ಮಾಡಲಿಕ್ಕಿರೋದು. ಸೊ ಫಸ್ಟಿಗೆ ನಾನೊಂದು ಮಾರ್ಕ್ ಮಾಡಿಕೊಂಡು ಒಂದು ಫೈವ್ ಎಮ್ ಎಮ್ ಬೀಡ್ ತಗೊಂಡಿದ್ದೇನೆ, single bead, five M M bead. So ನೋಡಿ, ಈಗ ನಾನು ಇದನ್ನು ಸಿಂಗಲ್ ಬೀಡನ್ನು ಸ್ಟಿಚ್ ಮಾಡ್ತಾ ಇದ್ದೇನೆ. ಸೊ ಸಿಂಗಲ್ ಬೀಡ್ಸ್ ಈಗ ಸ್ಟಿಚ್ ಮಾಡುವ. ಸೊ ಅದಕ್ಕೆ ನಾಟ್ ಹಾಕಬೇಕೀಗ. ಸೊ ನೆಕ್ಸ್ಟ್ ಇದರ ಹೊರಗಡೆ ಶುಗರ್ ಬೀಡನ್ನು ಸ್ಟಿಚ್ ಮಾಡಬೇಕು. ಎರಡು ಲೈನ್ ಶುಗರ್ ಬೀಡ್ ಸ್ಟಿಚ್ ಮಾಡಬೇಕು. ಈಗ ನಾವು ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ನಾವು ಇದರ ಔಟರ್ ಲೈನಿಗೆ ಎರಡು ಲೈನ್ ಶುಗರ್ ಬೀಡ್ ಸ್ಟಿಚ್ ಮಾಡಬೇಕು. ಸೊ ಈಗ ಒಂದು ಲೈನ್ ಆಯಿತು. ಸೊ ಸೆಕೆಂಡ್ ಲೈನ್ ನಾವು ಸ್ಟಿಚ್ ಮಾಡ್ತಿದ್ದೇನೆ. ಯಾವಾಗಲೂ ಎರಡು ಅಥವಾ ಮೂರು ಬೀಡ್ಸ್ ಮಾತ್ರ ಸ್ಟಿಚ್ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಬೀಡ್ಸ್ ಸ್ಟಿಚ್ ಮಾಡಬೇಡಿ. ಯಾಕಂದರೆ ಅದು ನಿಮಗೆ ರಿಂಗಲ್ಲಿರುವಾಗ ಆ ವರ್ಕಿದ್ದು ಫಿನಿಶಿಂಗ್ ಅಷ್ಟು ಗೊತ್ತಾಗಲ್ಲ. ನೀವು ಒಂದು ಸಲ ರಿಂಗಿಂದ ಹೊರಗಡೆ ತೆಗೆದ್ರೆ ಅದು ಫುಲ್ ಅಂಕುಡೊಂಕ ಆಗುತ್ತೆ ನಿಮ್ಮದು ಶುಗರ್ ಬೀಡ್ಸ್ ಇದು ಲೈನ್ಸ್. ಸೊ ನಾವೀಗ sugar beads two lines sugar bead stitch ಮಾಡ್ತಾ ಇದ್ದೇವೆ. ಅಂದರೆ ತುಂಬ ಜನ ಹೇಳ್ತೀರಾ ನಮಗೆ ಆರಿ ವರ್ಕ್ ಕಲಿಬೇಕು ಅಂತ ಆಸೆ, ಬಟ್ ನೀವು ತುಂಬ ಫಾಸ್ಟಾಗಿ ವೀಡಿಯೋ ಹಾಕಿದರೆ ನಮಗೆ ಕಲೀಲಿಕ್ಕಾಗಲ್ಲ ಕಲೀಲಿಕ್ಕಾಗಲ್ಲ ಅಂತ. ನಾನು ಯಾಕೆ ಫಾಸ್ಟಾಗಿ ಹಾಕ್ತೇನೆಂದರೆ ನಮ್ಮದು ಒಂದು ಸ್ಲೀವ್ಸ್ ಇದು ವರ್ಕ್ ಫಿನಿಶ್ ಆಗುವಾಗ ತ್ರೀ ಟು ಫೋರ್ ಅವರ್ಸ್ ಬೇಕಾಗುತ್ತೆ. ತ್ರೀ ಟು ಫೋರ್ ಅವರ್ಸ್ ನಾವು ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ ವೀಡಿಯೋ. ಅದಕ್ಕೋಸ್ಕರ ನಾನು ಎಲ್ಲ ಇರ್ ಎಲ್ಲ ವೀಡಿಯೋಸ್ ಫುಲ್ ಕಂಪ್ಲೀಟ್ ಆಗಿರಲಿ ಅಂತ ಸ್ಪೀಡಾಗಿ ತಗೊಂಡು ಹೋಗ್ತಿದ್ದೆ. ಅದು ಕೆಲವರಿಗೆ ಕಷ್ಟ ಆಗ್ತದೆ, ಅಂದರೆ ಅಷ್ಟು ನೋಡಲಿಕ್ಕೆ ಕರೆಕ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ಅವರಿಗೋಸ್ಕರ ಅಂತ ನಾನು ಸಪ್ರೇಟಾಗಿ ಒಂದು ಸಿ ಸ್ಲೋ ಆಗಿರುವಂಥ ಒಂದು ವೀಡಿಯೋ ಮಾಡಿ ಹಾಕ್ತೇನೆ. ಈಗ ನಾವು ನೆಕ್ಸ್ಟ್ ಸ್ಟೋನ್ ಚೈನ್ ಇದೆಯಲ್ಲ, ಸ್ಟೋನ್ ಚೈನ್ನ ನಾವೀಗ ಸ್ಟಿಕ್ ಮಾಡಬೇಕು. ಸ್ಟಿಕ್ ಮಾಡೋದಕ್ಕಿಂತ ಮುಂಚೆ ಆ ರೌಂಡಿದ್ದು ಮೆಷರ್ ನೋಡಬೇಕು. ಫಸ್ಟಿಗೆ ಸ್ಟೋನ್ ಚೈನಿಗೆ ಇಟ್ಕೊಂಡು ರೌಂಡಿಗೆ ಎಷ್ಟು ಬರುತ್ತೆ ನೋಡಿ ಅಷ್ಟನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಗಮ್ ಹಾಕಿದ ಮೇಲೆ ಕಟ್ ಮಾಡಬಾರ್ದು, ಯಾಕಂದರೆ ಅದು ಗಮ್ ಹಾಕಿದ ಮೇಲೆ ಕಟ್ ಮಾಡಿದರೆ ನಿಮ್ಮದು ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ ಸ್ಟಿಚ್ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಫಸ್ಟ್ ರೌಂಡ್ ಎಷ್ಟು ಅಂತ ನೋಡಿಕೊಂಡು ಆಮೇಲೆ ಶುಗ್ ಸ್ಟೋನ್ ಚೈನ್ನ ಕಟ್ ಮಾಡಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಫ್ಯಾಬ್ರಿಕ್ ಗ್ಲೂ ತಗೊಳ್ಳಿ, ಸ್ವಲ್ಪ ಸೈಡಿಗೆ ಬೀಡ್ಸಿಗೆ ಟಚ್ ಮಾಡಬೇಡಿ, ಬೀಡ್ಸಿಗೆ ಯಾವತ್ತು ಗಮ್ನ ಟಚ್ ಮಾಡಬಾರ್ದು. ಸ್ವಲ್ಪ ಔಟ್ಸೈಡಿಂದ ಗಮ್ ಹಾಕಿದ್ದೇವೆ. ಈಗ ನಾವು ಕಟ್ ಮಾಡಿರುವಂತಹ ಸ್ಟೋನ್ ಚೈನ್ನ ಸ್ಟಿಕ್ ಮಾಡುವ. ಈಗ ಕರೆಕ್ಟಾಗಿ ಸ್ಟಿಕ್ ಮಾಡಬೇಕೀಗ. ಇದು ನಾವು ಬಿಗಿನರ್ಸಿಗೋಸ್ಕರನೇ ವಿಡಿಯೋ ಮಾಡ್ತಿರೋದು ಸಪ್ರೇಟಾಗಿ ನೋಡಿ, ಕರೆಕ್ಟಾಗಿ ನೋಡಿ ಸ್ವಲ್ಪ ಸ್ಟಿಕ್ ಮಾಡಬೇಕು ಈಗ. ಓಕೆ ಓಕೆ ಸ್ಟಿಕ್ ಆಯ್ತು. ಈಗ ಕರೆಕ್ಟ್ ಚೆಕ್ ಮಾಡ್ಕೊಳ್ಳಿ, ಎಲ್ಲಿಯಾದರೂ ಮೇಲೆ ಕೆಳಗಿದ್ದರೆ ಕರೆಕ್ಟ್ ಸ್ವಲ್ಪ ಫಿಂಗರಲ್ಲಿ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಫಿಟ್ ಆಗಬೇಕು. ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ರಿಟರ್ನ್ ನಾವು ಶುಗರ್ ಬೀಡ್ಸನ್ನು ಸ್ಟಿಚ್ ಮಾಡುವ. ಎರಡು ಅಥವಾ ಮೂರು ಬೀಡ್ಸ್, ಅದಕ್ಕಿಂತ ಜಾಸ್ತಿ ಬೀಡ್ಸ್ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸೊ ನಾವೀಗ ಶುಗರ್ ಬೀಡನ್ನು ಸ್ಟಿಚ್ ಮಾಡ್ತಾ ಇದ್ದೇವೆ. ನೀವು ಎಷ್ಟು ಸ್ಲೋ ಆಗಿ ಮಾಡ್ತೀರಾ ಅಷ್ಟು ನೀಟಾಗಿ ಬರುತ್ತೆ. ಅಂದರೆ ಸ್ಪೀಡ್ ಸ್ಪೀಡ್ ವರ್ಕ್ ಆಗಬೇಕು ಅಂತ ನಾವು ಸ್ಪೀಡ್ ಸ್ಪೀಡ್ ವರ್ಕ್ ಮಾಡಲಿಕ್ಕೆ ಹೋದರೆ ಅದು ಬೀಡ್ಸ್ ಇದು ಮಿಡ್ಲಲ್ಲಿ ಗ್ಯಾಪ್ ಕಾಣುತ್ತೆ. ಒಂದು ಸಲ ನೀವು ವರ್ಕ್ ಆದಮೇಲೆ ನಮಗೆ ರಿಟರ್ನ್ ಅದು ರಿಪೇರಿ ಮಾಡಲಿಕ್ಕೆ ಆಗೋದಿಲ್ಲ ಯಾವಾಗಲೂ. ಅದಕ್ಕೋಸ್ಕರ ಎಲ್ಲಿ ಮಿಸ್ಟೇಕ್ ಆಯಿತು ಅಲ್ಲಿಂದಲೇ ತೆಗೆದು ರಿಟರ್ನ್ ನೀವು ವರ್ಕ್ ಮಾಡಿ, ಆಗ ನಿಮಗೆ ಕರೆಕ್ಟ್ ಆಗುತ್ತೆ. ಸೊ ಈಗ ನಾವು ಶುಗರ್ ಬೀಡನ್ನ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ನಾವೀಗ ಶುಗರ್ ಬೀಡ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೇವೆ. ಈಗ ನಾವು ಔಟರ್ ಲೈನ್ ಫಿನಿಶ್ ಆಯಿತು. ಈಗ ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಸ್ವಲ್ಪ ಲೀಫ್ ಶೇಪ್ ಇದ್ದು, ಲೀಫ್ ಶೇಪ್ ಅಂದರೆ ಇದು ಲೀಫ್ ಶೇಪ್ ಅಲ್ಲ, ಇದು I shape. I shape ಗೊತ್ತಾಯ್ತಾ? ಲೀಫ್ ಶೇಪ್ ಅಂದರೆ ಕೆಳಗಡೆ ಸ್ವಲ್ಪ ಜಾಸ್ತಿ ಹೀಗೆ ಅಡ್ಡ ಗೆರೆ ಬರುತ್ತೆ. ಈಗ ನಾವು ಲೀಫ್ ಶೇಪ್ ಮೂರು ಮೂರು ಕುಂದನ್ ಸ್ಟೋನು ಸ್ಟಿಕ್ ಮಾ kundan stone ಅಲ್ಲ, ಸಾರಿ, ಆ್ಯಂಟಿಕ್ ಸ್ಟೋನು ಸ್ಟಿಕ್ ಮಾಡಬೇಕು. ಆ್ಯಂಟಿಕ್ ಸ್ಟೋನ್ ಸ್ಟಿಕ್ ಮಾಡ್ತಾ ಇದ್ದೇವೆ ಈಗ. ನೋಡಿ, ಹೀಗೆ ಕೈಯಲ್ಲಿ ಸ್ಟಿಕ್ ಮಾಡಿ, ಪ್ರಾಬ್ಲಮ್ ಇಲ್ಲ. ನೀಡಲಲ್ಲೆಲ್ಲ ಸ್ಟಿಕ್ ಮಾಡಬೇಕು ಅಂತಿಲ್ಲ, ಕೈಯಲ್ಲಿ ಸ್ಟಿಕ್ ಮಾಡಿದರೆ ಸ್ವಲ್ಪ ಗಟ್ಟಿಯಾಗಿ ನಿಲ್ಲುತ್ತೆ ಅದು. ಈಗ ಕೆಳಗಡೆ ಕೂಡ ಮೂರು ಆ್ಯಂಟಿಕ್ ಸ್ಟೋನು ಸ್ಟಿಕ್ ಮಾಡುವ. ಸೊ ಈಗ ನಾವು ಆ್ಯಂಟಿಕ್ ಸ್ಟೋನು ಸ್ಟಿಕ್ ಮಾಡಿ ಆಯಿತು. ಕರೆಕ್ಟ್ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಗಮ್ ಅನ್ ಅಂದರೆ ಸ್ಟಿಕ್ ಆಗಿದೆಯಾ, ಸ್ಟೋನು ಗಮ್ ಕರೆಕ್ಟ್ ಇದೆಯಾ ಅಂತ. ಇಲ್ಲಾಂದರೆ ವರ್ಕ್ ಆದಮೇಲೆ ನೀವು ಸ್ವಲ್ಪ ಡ್ರೈ ಆದಮೇಲೆ ಅದು ಎದ್ದೋದರೆ ಮತ್ತೆ ಪ್ರಾಬ್ಲಮ್, ಯಾಕಂದರೆ ಅಷ್ಟು ಫಿನಿಶಿಂಗ್ ನೀಟ್ ಬರೋದಿಲ್ಲ ಒಂದು ಸ್ಟೋನ್ ಹೋದ್ರೂ. ಸೊ ನೋಡಿ, ಈಗ ಈಗ ನಾವು ನೆಕ್ಸ್ಟ್ ಸ್ಟೋನ್ ಸ್ಟಿಕ್ ಮಾಡಬೇಕು. ಇದು normal kundan stone leaf shape, ಇದು ಲೀಫ್ ಶೇಪ್, ಇದು I shape. First antique stone ನಾವು ಸ್ಟಿಕ್ ಮಾಡಿದ್ವಲ್ಲ, ಅದು I shape. So ಇದು kundan stone leaf shape. So ಈಗ ನಾವೇನು ಮಾಡಬೇಕಂದ್ರೆ ಇದರ ಸೈಡಿಗೆ ಜಾಗ ಉಂಟಲ್ಲ, ಅಲ್ಲಿ ಸ್ವಲ್ಪ ಸ್ವಲ್ಪ ಗಮ್ ಹಾಕಿ ಸ್ಟಿಕ್ ಮಾಡುವ.
ಸ್ಟೋ ಈಗ ನಾವು ಸ್ಟೋನ್ನ ಸ್ಟಿಕ್ ಮಾಡ್ತಾ ಇದ್ದೇವೆ. ಸ್ವಲ್ಪ ಸ್ಟೋನ್ ಹೀಗೆ ಸ್ವಲ್ಪ ಮೆಷರ್ ಅಂದರೆ ಸ್ಕೇಲಲ್ಲಿ ಮೆಷರ್ ಹಾಕಬೇಕು ಅಂತೆಲ್ಲ, ಸ್ವಲ್ಪ ಅಂದಾಜಿಗೆ ಒಂದೊಂದು ಸ್ಟೋನ್ನ ಸ್ಟಿಕ್ ಮಾಡ್ಕೊಂಡು ಬನ್ನಿ. ಒಂದು ಸೈಡ್ ಸ್ಟೋನ್ ಸ್ಟಿಕ್ ಆಯಿತು. ಈಗ ಸೇಮ್ ಆ ಸೈಡ್ ಕೂಡ ನೀವು ಇದೇ ಸೇಮ್ ಟೈಪಲ್ಲಿ ಸ್ಟೋನ್ನ ಸ್ಟಿಕ್ ಮಾಡಬೇಕು. ಸ್ವಲ್ಪ ಅಂದರೆ ಎಕ್ಸ್ಟ್ರಾ ತುಂಬ ಗಮ್ ಹಾಕ್ಲಿಕ್ಕೆ ಹೋಗಬೇಡಿ, ಸ್ಟೋನ್ ಎಷ್ಟು ಸ್ಟಿಕ್ ಆಗಬೇಕು ಅಷ್ಟೇ ನೀವು ಗಮ್ ಹಾಕಬೇಕು. ನೋಡಿ, ಈಗ ನಾವು ರಿಟರ್ನ್ ನಾವು ಸ್ಟಿಕ್ ಮಾಡ್ತಾಯಿದ್ದೇವೆ ಆ ಸೈಡ್ ಕೂಡ. ಕರೆಕ್ಟಾಗಿ ನೋಡ್ಕೊಳ್ಳಿ ಹೇಗೆ ಸ್ಟಿಕ್ ಮಾಡ್ತೇವೆ ಅಂತ. ಯಾವಾಗಲೂ ನೀ ಈ ಟೈಪ್ ಸ್ಟೋನನ್ನು ನಿಮ್ಮ ನೀಡಲ್ನ ಹಿಂದೆ ಸ್ವಲ್ಪ ಗಮ್ ಹಾಕಿ ಸ್ಟೋನ್ನ ಅಂಟಿಸ್ಬೋದು. ಕರೆಕ್ಟ್ ಚೆಕ್ ಮಾಡಬೇಕದು ಕರೆಕ್ಟ್ ಅಂಟಿದೆಯಾ ಇಲ್ವಾ ಅಂತ. ಸೊ ಈಗ ಓಕೆ, ಈಗ ನಮ್ಮದು ಸ್ಟೋನು ಅಂಟಿಸಿ ಕಂಪ್ಲೀಟ್ ಆಯಿತು. ಸೊ ಈಗ ಇದನ್ನು ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ಯಾವಾಗಲೂ ಸ್ಟೋನು ಗಮ್ ಇರುವಾಗಲೇ ನೀವು ಯಾವುದೇ ವರ್ಕ್ ಮಾಡಬಾರ್ದು ಅದರ ಮೇಲೆ, ಯಾಕಂದರೆ ಸ್ಟೋನ್ ಫುಲ್ ಎದ್ದೋಗುತ್ತೆ, ಅದು ಡೌಟೇ ಇಲ್ಲ, ಸ್ಟೋನ್ ಎದ್ದೋಗುತ್ತೆ. ಈಗ ಎದ್ದೋಗೋದಿದ್ರು ನಿಮ್ಮದು ವರ್ಕ್ ಆಗಿ ಬ್ಲೌಸ್ ಕೊಡುವಾಗಾದರೂ ಎದ್ದೋಗುತ್ತೆ. ಈಗ ಇದು ಸ್ವಲ್ಪ ಡ್ರೈ ಆಗಿದೆ. ನೀವು ಬಿಗಿನರ್ಸ್ ಆಗಿದ್ದರೆ ಕಂಪ್ಲೀಟ್ ಡ್ರೈ ಆಗೋವರೆಗೆ ವೆಯ್ಟ್ ಮಾಡಿ, ಅದಕ್ಕಿಂತ ಮುಂಚೆ ವರ್ಕ್ ಮಾಡಬೇಡಿ. ಈಗ ನಾವೇನು ಮಾಡಬೇಕಂದ್ರೆ ಈ antique stone, kundan stone outer ಲೈನಿಗೆ chain stitch ಕೊಡಬೇಕು. ಹೀಗೇನೂ ಚೆನ್ನಾಗಿದೆ, ಬಟ್ ನೀವು kundan stone ಔಟರ್ ಲೈನಿಗೆ ಯಾವಾಗಲೂ chain stitch, silk thread chain stitch ಆ ಟೈಪ್ ಯಾವುದಾದ್ರು ಕೊಟ್ಟೆ ಕೊಟ್ಟರೆ ಅಂದರೆ ಸ್ವಲ್ಪ ತ್ರೀ ಡಿ ವರ್ಕ್ ಟೈಪ್ ಕಾಣುತ್ತೆ, ತ್ರೀ ಡಿ ವರ್ಕ್ ಆಗಿ ಬರುತ್ತೆ. ಈಗ ನಾವು ಕಂಪ್ಲೀಟ್ ಮಾಡ್ತಿದ್ದೇವೆ, ನೋಡ್ಬೋದು ನೀವೀಗ ಕಂಪ್ಲೀಟ್ ಆಗ್ತಾ ಬಂತು. ಸೊ ನೋಡಿ, ಸೊ ಅದು ಬೇರೆ ಥ್ರೆಡ್ ಮಿಕ್ಸ್ ಆಯಿತು, ನಂಗೆ ಗೊತ್ತಾಗಿಲ್ಲ ಅದು ಸ್ಟಿಚ್ ಮಾಡುವಾಗ. ಸೊ ಅದನ್ನು ಕಟ್ ಮಾಡಿ ರಿಟರ್ನ್ ನಾವು ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ ನೋಡಿ. ಸೊ ನಾವೀಗ ಫುಲ್ ಚೈನ್ ಸ್ಟಿಚ್ಚು ಕೊಡ್ತಾ ಇದ್ದೇವೆ ಔಟರ್ ಲೈನಿಗೆ. ಸೊ ಇದನ್ನು ಕೂಡ ಈ ಸೈಡ್ ಕೂಡ ನಾವು ಕಂಪ್ಲೀಟ್ ಮಾಡ್ತಿದ್ದೇವೆ.
ನೋಡ್ಬೋದು. ಮೊದಲಿ ಮೊದಲಿದ್ದು ನೀವು ನೋಡಿ, ನಾರ್ಮಲ್ ಸ್ಟೋನ್ ಹಾಕಿ ವಿದೌಟ್ ಚೈನ್ ಸ್ಟಿಚ್ ಕೊಟ್ಟದ್ದು ಹೇಗೆ ಕಾಣುತ್ತೆ, ವಿತ್ ಚೈನ್ ಸ್ಟಿಚ್ ಕೊಟ್ಟದ್ದು ಫಿನಿಶಿಂಗ್ ಹೇಗೆ ಬರುತ್ತೆ ಅಂತ. ನೀವು ಯಾವುದೇ ವಿತ್ ಚೈನ್ ಸ್ಟಿಚ್ ಕೊಟ್ಟರೆ ಒಂಥರ ತ್ರೀ ಡಿ ವರ್ಕ್ ಆಗಿ ಕಾಣುತ್ತೆ, ಯಾವುದಾದ್ರೂ ಡಿಸೈನ್ ಅದು ಎದ್ದು ಕಾಣುತ್ತೆ. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಬೋರ್ ಟೈಪ್ ಆಗಿ ಕಾಣುತ್ತೆ. ನೋಡಿ, ಇದು ತ್ರೀ ಡಿ ವರ್ಕ್ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೇನೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.